ಹಲೋ ಸ್ನೇಹಿತರೆ, ದೇವತೆಯ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಸೂರಿ ಹೇಳ್ತಾ ಇರ್ತಾನೆ ಅವ್ರ ಅಣ್ಣಗೆ, ಅಲ್ಲ ಅಣ್ಣ, ಅತ್ತಿಗೆ ತಗೊಂಡಿರೋ ನಿರ್ಧಾರ ಸರಿ ಇದೆಯಾ? ರೂಪಿನ ನಮ್ಮ ಮನೆ ಸೊಸೆಯಾಗಿ ಮಾಡೋದಿಕ್ಕೆ ಇಚ್ಛೆ ಪಡ್ತಾ ಇದ್ದಾರಲ್ಲ ಯಾಕಣ್ಣ ಅಂತ ಹೇಳ್ತಾ ಇರ್ತಾನೆ ಸೂರಿ. ನಾವೇನಾದ್ರೂ ಹೇಳಿದ್ರೆ ಅವ್ರು ಕೇಳ್ತಾರಾ? ಅವ್ರ ದಾರಿನೇ ಅವ್ರು ನಡೀತಾ ಇರ್ತಾರೆ ಅಂತ ಹೇಳ್ತಾ ಇರ್ತಾರೆ ಅವ್ರಣ್ಣ. ಆಮೇಲೆ ರಾಜಮ್ಮ ಬಂದು ಹೇಳ್ತಾರೆ, ಅವ್ರ ವಿರುದ್ಧವಾಗಿ ನಾವೇನು ಕೆಲಸ ಮಾಡೋದಿಕ್ಕಾಗಲ್ಲ, ಅಕ್ಕಂಗೆ ಅವಳು ಇಷ್ಟ ಆಗಿದ್ದಾಳೆ, ಹಾಗಾಗಿ ಈ ಮನೆಗೆ ತಕ್ಕ ಸೊಸೆ ಅನಿಸಿದೆ, ಅದಕ್ಕೆ ಅವ್ರ ನಿರ್ಧಾರನ ಇನ್ನು ಯಾರು ಯಾರು ಎತ್ತಿ ತೋರ್ಸೋದಿಕ್ಕಾಗಲ್ಲ ಅಂತ ರಾಜಮ್ಮ ಹೇಳ್ತಾ ಇರ್ತಾಳೆ. ಈ ಕಡೆ ಕಮಲ ಬಟ್ಟೆ ಹೊಲಿತಾ ಕೂತಿರ್ತಾಳೆ. ಹೊಲಿತಾ ಇದ್ದಾಗ ರೂಪಿ ಆ ಕಡೆಯಿಂದ ಹೋಗೋದು ನೋಡ್ಬಿಟ್ಟು, ನಿಂತ್ಕೋ ರೂಪಿ, ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳ್ತಾಳೆ. ನೀನೇನು ತಲೆ ಕೆಡ್ಸ್ಕೊಂಬೇಡ ರೂಪಿ, ನಿನ್ನ ಹಣೆ ಬರದಲ್ಲಿ ಏನು ಬರ್ದಿರುತ್ತೋ ಅದಾಗೇ ಆಗುತ್ತೆ. ಏನೀಗ ಆ ಹುಡ್ಗನೇ ನೀನು ಯಾವತ್ತೂ ಇಷ್ಟಪಟ್ಟಿಲ್ಲ ಯಾರನ್ನೂ, ಈ ಹುಡ್ಗನ ಇಷ್ಟಪಟ್ಟಿದ್ಯಾ, ನೋಡೋಣ ಇರು, ವಿಚಾರಿಸೋಣ ಅವ್ರ ಮನೆಗೆ ಹೋಗಿ ಅಂತ ಕಮಲ ಹೇಳ್ತಾ ಇರ್ತಾಳೆ. ಬೇಡ ಅಕ್ಕ, ಅವೆಲ್ಲ ಬೇಡ, ನಾನು ಏನು ಮಾಡಬೇಕೋ ಅದನ್ನು ಮಾಡ್ತೀನಿ, ನೀವೇನು ತಲೆ ಕೆಡ್ಸ್ಕೊಂಬೇಡ ಅಕ್ಕ ಅಂತ ಅವಳು ಅಲ್ಲಿಂದ ಬೇಜಾರಾಗ್ಬಿಟ್ಟು ಹೊರಡ್ತಾಳೆ. ಈ ಕಡೆ adithya ಸತ್ಯ ಕೊಟ್ಟಿರೋ ಸ್ಪೆಕ್ಸ್ನ ನೋಡಿಕೊಂಡು ಕೂತಿರ್ತಾನೆ. ಅದೇ ಟೈಮಲ್ಲಿ ಅವ್ರ ಅಮ್ಮ ಬರ್ತಾರೆ. ಬಂದ್ಬಿಟ್ಟು ಆದಿತ್ಯನ ಮಾತಾಡಿಸ್ತಾರೆ. ನನಗೆ ಇವತ್ತು ನಿನ್ನ ಜೊತೆ ಇರಬೇಕನ್ನೋ ಆಸೆ ಇತ್ತು adithya, ಪಂಚಾಯಿತಿಲಿ ಸ್ವಲ್ಪ ಕರೆದ್ರು ಹಾಗಾಗಿ ಹೋಗಿದ್ದೆ, ಬೇಜಾರು ಮಾಡ್ಕೊಬೇಡ ಹೇಳ್ತಾ ಇರ್ತಾರೆ ದೇವಿರಮ್ಮ. ಆಮೇಲೆ adithya ಹೇಳ್ತಾನೆ, ಅಮ್ಮ ಇನ್ಮೇಲೆ ನಾನು ಇಲ್ಲೇ ಇರ್ತೀನಿ, IASಗೆ ಫಿಲಿಮ್ಸ್ಗೆ ನಾನು ರೆಡಿ ಆಗಬೇಕು, ಹಾಗಾಗಿ ಇಲ್ಲೇ ಇದ್ದು ನಾನು ಓದ್ಕೊಳ್ತೀನಿ, ಇನ್ನೆಲ್ಲೂ ಹೋಗೋದಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅಲ್ಲಿ ಪಾಂಡಿಚೇರಿಲಿ ಓದೋದೆಲ್ಲ ಏನಪ್ಪ ಅಂದರೆ, ಮುಗೀತು ಅಮ್ಮ, ಇನ್ನೇನು ಇದಕ್ಕೆ ರೆಡಿ ಆಗಬೇಕು, ಹಾಗಾಗಿ ನಾನು ನಿನ್ನ ಪಕ್ಕದಲ್ಲೇ ನಿನ್ನ ಜೊತೆಲೇ ಇರ್ತೀನಿ ಅಂತ adithya ಹೇಳ್ತಾ ಇರ್ತಾನೆ. ಅವ್ರ ಅಮ್ಮಂಗೆ ತುಂಬ ಖುಷಿಯಾಗುತ್ತೆ. ಓ ಹೌದಾ, ನಾಳೆ ಒಂದು ಕಡೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾ ಇರ್ತಾರೆ ದೇವಿರಮ್ಮ. ಎಲ್ಲಿಗಮ್ಮ ಅಂದರೆ ಮೀನಾಕ್ಷಿ ದೇವಸ್ಥಾನಕ್ಕೆ ಹೋಗೋಣ, ಹೋಗಿ ಅಲ್ಲೊಂದು ವಿಷಯ ನಿನ್ನ ಕೇಳಬೇಕು, ನೀನು ಅಲ್ಲೇ ಉತ್ತರ ಕೊಡ್ತೀಯ ಅನ್ನೋದು ನನಗೆ ಗೊತ್ತಿದೆ, ಆ ಧೈರ್ಯದ ಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ದೇವಿರಮ್ಮ ಹೇಳ್ತಾ ಇರ್ತಾರೆ. ಯೋಚನೆ ಮಾಡ್ತಾ ಇರ್ತಾನೆ adithya, ಏಂತಕ್ಕೆ ಏನು ಮಾಡ್ತಿದ್ದಾರೆ ಅಮ್ಮ, ಏನು ಕೇಳೋದಿಕ್ಕೆ, ಸರಿ ಅಮ್ಮ ಆಯಿತು ನಾನು ಬರ್ತೀನಿ ಅಂತ ಹೇಳ್ತಾನೆ adithya. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. adithya ಯೋಚನೆ ಮಾಡ್ತಾ ಇರ್ತಾನೆ ಸತ್ಯನ ಬಗ್ಗೆ. ಅಯ್ಯೋ, ಅವಳಿಗೊಂದು ಮಾತು ಹೇಳಕ್ಕಾಗಲಿಲ್ಲ, ಅವಳೇನು ಫೋನ್ ಮಾಡಿದ್ರು ಫೋನ್ ಸ್ವಿಚ್ ಆಫ್ ಅಂತ ಬರ್ತಿದೆ, ಯಾಕೇನಾಯಿತು ಇವಳಿಗೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅವಳಿಗೆ ನನ್ನ ಮೇಲೆ ಕೋಪ ಇರಬೇಕೇನೋ, ಹಾಗಾಗಿ ಈಗಿದ್ದಾಳ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ರೂಪಿನೂ ಆದಿತ್ಯನ ಬಗ್ಗೆ ಯೋಚನೆ ಮಾಡ್ತಾ ಕೂತಿರ್ತಾಳೆ.
ಈ ಕಡೆ ದೇವಿರಮ್ಮ ಟ್ರ್ಯಾಕ್ಟ್ರಲ್ಲಿ ಬರ್ತಾ ಇರ್ತಾರೆ. ಎಂತಕಂದ್ರೆ ರೂಪಿ ನೋಡೋಕ್ಕೋಸ್ಕರ ಬರ್ತಾ ಇರ್ತಾರೆ. ರೂಪಿ ಕೆಲಸ ಮಾಡ್ತಾ ಇರ್ತಾಳೆ ಹೊಲದಲ್ಲಿ. ಅವಳನ್ನ ನೋಡ್ಬಿಟ್ಟು ಮಾತಾಡಕ್ ಹೋಗ್ತಾ ಇರ್ತಾರೆ. ದೇವಿರಮ್ಮ ರೂಪಿ ಹತ್ರ ಬಂದು adithya ಮದ್ವೆ ಬಗ್ಗೆ ಮಾತಾಡ್ತಾಳ ಅಥವಾ ಪಂಚಾಯಿತಿಲಿ ಏನೋ ಒಂದು ವಿಚಾರ ನಡೆದಿದೆ ಅದ್ರ ಬಗ್ಗೆ ಮಾತಾಡ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.